ಇದ್ರ ಉತ್ತರ ಸಿಕ್ತ್ರಿ ನಿಮ್ಗ?
ಹ್ಮ್ ಹ್ಮ್
ತೊಗರಿ ಬೀಜದ ಒಳಗೆ ಎಲ್ಲಿ ಹುಳ ಬರ್ತದಂತ?
ಅಂದ್ರೆ ಹೋದಾಗ ಉಳಿದಿದ್ದು.
ದೇವಲ ಗಂಗಾಪುರದಲ್ಲಿ ಸನ್ಮಾನ್ಯ ಶ್ರೀ ಮಾಲಿಕಯ್ಯ ಗುತ್ತೇದಾರ್ ಮತ್ತು ಇತರ ರೈತರು ಇಂದು ಒಣಭೂಮಿಯಲ್ಲಿ ಬಹು ಬೆಳೆಗಳನ್ನು ಬೆಳೆಯುವುದು ಹೇಗೆ ಎಂದು ಚರ್ಚಿಸಿದರು. ನಂತರ ಒಬ್ಬ ರೈತ ತೊಗರಿ ಕಾಯಿ, ಅದರೊಳಗೆ ಕೀಟವಿದೆ ಮತ್ತು ಅದು ಎಲ್ಲಿಂದ ಪ್ರವೇಶಿಸಿತು ಎಂದು ಸರಿಯಾದ ಪ್ರಶ್ನೆಯನ್ನು ಎತ್ತಿದರು. ಏಕೆಂದರೆ ತೊಗರಿ ಕಾಯಿಯಲ್ಲಿ ಕೀಟ ಪ್ರವೇಶಿಸಿದ ಯಾವುದೇ ರಂಧ್ರಗಳಿಲ್ಲ. ಕುತೂಹಲಕಾರಿ ಚರ್ಚೆ.
ಅದೇ ಹೂವ ಹೋದಾಗ ಟ್ರೀಟ್ಮೆಂಟ್.
ಹೆಂಗ್ರಿ? ಹೂವ ಹೂವ ಬಿಟ್ರಿ ಅಣ್ಣ, ನೀವು ಆ ಟೈಮಿಗೆ ಖ್ಯಾಲ್ ಮಾಡ್ಲಿಲ್ಲ.
ಹ್ಮ್ ಹೌದು.
ಏನ್ ಮಾಡಿದ್ರಿ? ಆ ಹ್ಯಾಂಗಾರ ಬಂದ ಹ್ಯಾಂಗಾರ ಬಿಟ್ಟ, ನೀವು ಖ್ಯಾಲೆ ಮಾಡ್ಲಿಲ್ಲ.
ಹ್ಮ್
ಒಂದು ಯಾವ್ದೋ ಹುಳ ಬಂತು.
ಹ್ಮ್
ಹುಳ ಬಂದೇನ್ ಮಾಡಿದ್ರೆ ತತ್ತಿ ಇಟ್ಟೋಯ್ತ್ರಿ ಅಣ್ಣ.
ಅಲ್ಲಿ
ಅಲ್ಲಿ ಹೂದಾಗ
ಹೋದಾಗ
ಹೌದಾ ಒಳಗೆ ಹ್ಞೂ ಹ್ಮ್ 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 ಹೌದು.
ಹೂದಾಗ ತತ್ತಿ ತತ್ತಿ ಇಟ್ಟೋಯ್ತು. ಆ ಹೂವ ಏನಾಯ್ತು? ಮುಸ್ತು ಮುಸ್ತ್ರೆ ಮುಂದೆ ಇದೇ ಕಾಯಿ ಆಯ್ತು.
ಹೌದು ಹೌದು.
ಈಗೇನೈತ್ರಿ, ಆ ಹುಳದ ತತ್ತಿ ಒಳಗ್ಯದ,
ಹ್ಮ್
ಹ್ಮ್ ಪ್ರೊಡಕ್ಷನ್
ಇದು ಕಾಯಿ ಮ್ಯಾಗ ಬೆಳತದ. ಈಗ ನೀವು ತೋರಿಸ್ದ್ರಲ್ಲ
ಅದೇ ಅದೇ
ಹಾಂ, ತೋರಿಸಲ್ಲ ಬರುತ್ತೆ.
ಸಾಹೇಬ್ರ, ಹಾ ಏನ್ರಿ
ಅದೇ ಅದ್ರೊಳಗೆ ತಯಾರಾಯ್ತು.
ಹೌದ್ರಿ ಹೌದ್ರಿ ಹೌದ್ರಿ.
ಇದ್ರ ಹೊರಗೆ ತೂತಿಲ್ಲ, ಆದ್ರ ಒಳಗೇನದ ಹುಳ ಅದ. ಈ ಹುಳ ಅವಾಗ ಒಳಗೆ ಹೋಗಿದ್ದು, ತತ್ತಿ ಹೋಗಿದ್ದು ಒಳಗ ಏನಾಯ್ತ್ರಿ, ಅದು ಮರಿ ಆಯ್ತು.
ಹಾಂ ಹಾಂ
ಮರಿಯಾಗಿ ಏನ್ ಮಾಡ್ತೀರಿ ಮುಂದ ನೀವು ಮ್ಯಾಗ ಏನ್ ತೆಗಿಲತ್ತೀರಿ ತೊಗರಿ ನೋಡಿ, ಏಪ್ಪ ನನ್ ತೊಗರಿ ಚಂದ ಅದ ಚಂದ
ಹ್ಮ್
ಹಾ, ಅದ್ರೊಳಗೆ
ಹೌದು ಹೌದು ಹೌದು.
ಒಳಗ ನೋಡಿದ್ರೆ ಒಂದ್ ಹುಳ ಅದ. ಈ ಹುಳ ಹೋಗಿದ್ದೆ ಯಾವಾಗ್ರಿ? ಹೂದ ಟೈಮಿಗೆ ಹೋಗಿದ್ದು,
ಹೋದ.
ಹಾಂ ಹಾಂ ಹಾಂ
ನೀವು ಖ್ಯಾಲ್ ಮಾಡ್ಲಾರ್ದ.
ಹಾ, ಕರೆಕ್ಟ್.
ಬರ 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 ಕರೆಕ್ಟ್ ಕರೆಕ್ಟ್.
ಗೊತ್ತಾಯ್ತ್ರಿ?
ಹಾಂ
ನೀವೆಲ್ಲರೂ ಈಗ ಅಣ್ಣವ್ರ ಅಂದ್ರ, ನೀವೇ ಅಂದ್ರ ಯಾರಂದ್ರ ಹಾ ಇಲ್ಲ ನೋಡ್ರಿ ಸಾಹೇಬ್ರು, ಏ ತಾನೇ ಆಗ್ತದೆ ಹಂಗ ಆಗಲ್ರಿ ಹ್ಮ್ ಯಾವುದೇ ಒಂದು ದುಡಿಬೇಕಾಗ್ತದ, ಅದ್ರ ಬಗ್ಗೆ ಜ್ಞಾನ ಬೇಕು, ಅವಾಗ ನಿಮ್ಗೆ ಚಲೋ
ಹಾಂ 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 ಹೌದು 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 ಹೌದು. ಹ್ಞೂ ಹ್ಞೂ
ಅದಕ್ಕೆ ಈಗ ನಿಮ್ದು ಇದು ಈ ಹುಳಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಹುಳಾಗಲ್ಲ, ನಿಮ್ದು ಆಗಲ್ಲ.
ಆಗ್ತದ್ರಿ. ಅಣ್ಣ ಇದೇನಾದ್ರಿ ಈ ಟೈಮಿಗೆ ಹೋದಕ್ಕಿಂತ ಮೊದಲು ಹದಿನೈದು ದಿವಸ ಮೊದಲ, ಹೂವು ಬಿಡಕ್ಕಿಂತ ಹದಿನೈದು ದಿವಸ ಮೊದಲ,
ಹ್ಮ್
ಬಿಫೋರ್ ಬಿಫೋರ್ ಬಿಫೋರ್
ಬಿಫೋರ್ ಹದಿನೈದು ದಿವಸ ಮೊದಲು ನಾನು ನ್ಯಾಚುರಲ್ ಹಾರ್ಟಿಕಲ್ಚರ್ ಅಲ್ಲಿ ಗ್ರೋತ್ ಪ್ರಮೋಟರ್ ಸ್ಪ್ರೇ ಮಾಡ್ತೀನಿ.
ಅದು ಗೊನಿ ಇದೆ, ಅದು
ಹ್ಞೂ ಏನ್ರಿ
ಹ್ಞೂ
ಸಣ್ಣ ಗೊನಿ ಬರ್ಲಿಕತ್ತದ.
ಒಂದೇದ್ದು ಬಿಡೋದ ನಾವು ಮಾಡಿವಲ್ಲ,
ಇನ್ನ ಹೂವು ಬಿಡೋದದ ಹದಿನೈದು ದಿವಸದ
ಫಸ್ಟ್ ಗೊನಿ ಬರ್ತದೆ.
ನಾವು ಅಡ್ವಾನ್ಸ್ ಹೊಡಿದಿವಲ್ಲ ಹಂಗ.
ಹ್ಞೂ ಹ್ಞೂ
ಅಡ್ವಾನ್ಸ್ ಹೊಡಿಬೇಕು.
ಹ್ಮ್
ಎಷ್ಟು? ಹತ್ತರಿಂದ ಹದಿನೈದು ದಿವಸ ಮೊದಲು ನೀವು ಒಂದ್ಸಲ ಸ್ಪ್ರೇ ಮಾಡಿದ್ರಿ, ಅವಾಗ ಏನಾಗ್ತದೆ, ಒಂದು ಹೂವು ಜಾಸ್ತಿ ಬಿಡ್ಲಕ್ಕ ಹಸ್ತದ, ಎರಡನೇದು ಹೂವು ಹಿಡ್ಕೊಂಡು ಇರ್ಲಕ್ಕ, ಇದು ಗ್ರೋತ್ ಪ್ರಮೋಟರ್ ಕೆಲಸ ಮಾಡ್ತದೆ.
ಹದಿನೈದು ದಿವಸ. ಹ್ಞೂ ರೀ. ಹ್ಞೂ ಹೌದು. ಹ್ಞೂ ಹ್ಞೂ
ನಮ್ಮ ನ್ಯಾಚುರಲ್ ಹಾರ್ಟಿಕಲ್ಚರ್ ಅಲ್ಲಿ ಏನ್ ಮಾಡ್ತದ ಅಂದ್ರೆ ಹುಳುಗಳಿಗೆ ಬರಗುಡ್ಸಲ್ಲ.
ಬರೋಬರ.
ತಪ್ಪಿ ಬಂದು ಏನ್ರಿ, ನಾ ಈ ಸ್ಪ್ರೇ ಮಾಡಿದ ಮ್ಯಾಗ ಏನು ತಪ್ಪಿ ಯಾರು ಹುಳ ಬಂದು ಅವ್ ನಿಮ್ಮ ಹೊಲ್ದಾಗ ಇರಲ್ಲ.
ಹ್ಞೂ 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 ಹ್ಞೂ
ತತ್ತಿ ಇಟ್ಟಿವು ನೀವು ಸ್ಪ್ರೇ ಮಾಡೋಕ್ಕಿಂತ ಮೊದಲು ತಪ್ಪಿ ತಿಳ್ಕೊರಿ, ನೀವು ಸ್ಪ್ರೇ ಮಾಡೋಕ್ಕಿಂತ ಮೊದಲು ಎಲ್ಲೋ ತತ್ತಿ ಇಟ್ಟು ಹೋಗ್ಯದ, ನಿಮ್ಗೆ ನಮ್ಗೆ ನಿಮ್ ಕಣ್ಣಿಗೆ
ಹೌದು
ಮತ್ತೆ
ಕಾಣಿಸಲ್ಲ.
ಹೌದು.
ಅವು ರೆಡಿ ಆತ.
ಇಲ್ರಿ ಅಣ್ಣ, ನಂದು ಏನ್ ಸ್ಪ್ರೇ ಮಾಡ್ತೀರಿ ಆ ತತ್ತಿ ಹೊಡಿತಾವ.
ಹಾಂ ಹಾಂ ಹಾಂ
ಓ, ಆ ತಕತ್ತ
ಹ್ಮ್ ಇದು ಇದು ಆಯ್ತ್ರೆ ಒಂದ್ ಲೆವೆಲ್.
ಹ್ಞೂ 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 ಹಾಂ
ಇದು ಆಗೋಣ ನಿಮ್ ಹೂವ ಬಿಡ್ತೀರಿ, ಹೂವ ಬಿಟ್ಟಿದ್ದು ಒಂದ್ ಹದಿನೈದು ದಿವ್ಸಕ್ಕೆ ಮತ್ತೆ ಇನ್ನೊಂದ್ ರೌಂಡ್ ಸ್ಪ್ರೇ ತಗೋ, ಎರಡು ಸ್ಪ್ರೇ ಅವರಿ ನಮ್ ತೊಗರಿ ಸಲ.
ಅಲ್ಲಿ ಒಳಗೆ ತತ್ತಿ ಇದ್ದು ಅಂದ್ರೆ ನಿಮ್ದು ಹೊಡಿತದ
ಇಲ್ಲ ಸಾಯ್ತು ತತ್ತಿ ಹೊಡಿ.
ಅದು ತತ್ತಿನ ಹೊಡಿತದ್ರಿ ಅಣ್ಣ.
ಅಲ್ಲ, ಇವ್ ಕಾಯಿದ್ರು
ಇಲ್ರಿ, ನೀವು ಹೂವ ಇದ್ದಾಗ ಏನ್ ಮಾಡ್ಬೇಕು?
ಹೋಯ್ದ
ಅಣ್ಣ, ನಂದು ಎರಡು ಸಲ ಸ್ಪ್ರೇ, ಗೊಬ್ಬರ ಒಂದೇ ದಿವ್ಸ ಕೊಡ್ರಿ, ಬೀಜದ ದಿವ್ಸ ಸೀದಾ ಎರಡು ಸ್ಪ್ರೇ, ನಿಮ್ಮ ಮೂರನೇ ಸ್ಪ್ರೇ ಹತ್ತಲ್ಲ.
ಹೌದ್ರಿ ಹೌದೇನ್ರಿ? ಹಾಂ ಹೌದನ್ರಿ? ಹಾಂ ಹ್ಞೂ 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 ಹೌದೇನ್ರಿ?
ಮತ್ತೆ ಒಂಬತ್ತು ಫೀಟ್ ಹತ್ತು ಫೀಟ್ ತೊಗರಿ, ಐದು ಕಾಳ.
ಹಾಂ ಅದೇ ಇಲ್ಲ ಇಲ್ಲ ನೋಡಿ ತೋರ್
ಇಲ್ಲಿ ಅಣ್ಣವ್ರ ಹೊಲ್ದಾಗ ಬೀಳದಾರ ನೋಡ್ರಿ, ವಿಡಿಯೋ ನೋಡ್ರಿ ಒಂದು ಯೂಟ್ಯೂಬ್ನಾಗ
ಹಾಕ್ಯಾರ. ಇವು ನಮ್ಮ ಲೋಕಲ್ ತೊಗರಿಗೆ ಹೌದು.
ತೋರ್. ಹೌದು ಹೌದು ಹೌದು.
ಯಾವ್ದು ಜಿ ಆರ್ ಜಿನೇ ಹಾಕ್ಯಾರ ಯಾವ್ದು.
ಮತ್ತೆ ಇವು ಇವ್ರ ಬೀಜ ಆದ್ರೆ ಮತ್ತೆ ಬೇರೆ.
ಹಾಂ ಹಾಂ ಇಲ್ಲ, ಈಗ ನಿಮ್ಮದೇ ಬೀಜ ಉಪ- ಉಪಯೋಗ ಮಾಡಿ.
ನಾನು ಬೀಜದ ಲೆಕ್ಕ ಬೇರೆ ಅದ ರೀ. ಏ ನಂಬಲ್ಲಿ
ಹಾ,
ಬೀಜ ಇಲ್ರಿ, ಬೀಜ ಉಪಯೋಗ ಮಾಡ್ಬೇಡ್ರಿ.
ಬೀಜ ಮಾರಲ್ಲ,
ಗೊಬ್ಬರ ಮತ್ತು ಅವ್ರದ್ದು ಔಷಧ ಉಪಯೋಗ ಮಾಡ್ರಿ.
ನನ್ ಗೊಬ್ಬರ ಅದ, ನಾ ಬೀಜ ನಾ ಮಾರಲ್ರಿ
ಬೀಜ ಯಾವಾಗ ಬಿ ನೀವು ಹಾಕ್ಲಿಕ್ಕೆ.
ಇಲ್ಲ, ಬೀಜ ಇವ್ರು ಮಾರಲ್ಲ ಅವ್ರೇನ
ಅಣ್ಣ, ಮಷಿನ್ ಮಾರಲ್ಲ, ಬೀಜ ಮಾರಲ್ಲ.
ಹ್ಮ್ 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 ಹ್ಮ್
ನನ್ ಗೊಬ್ಬರ ಒಂದ, ನನ್ ನನ್ ಗೊಬ್ಬರ ಸಮೇತ ಇನ್ನೊಂದು ಯಾವ್ದು ಉಪಯೋಗಿಸ್ಬೇಡ್ರಿ.
ಅಂದ್ರೆ ಎಲ್ಲಾ ಬೀಜಕ್ಕ ಉಪಯೋಗ.
ಬರ್ತಾವ.
ಏನ್ ಬೇಕಾದ್ ಬೆಳೀರಿ,
ಹ್ಮ್ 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 ಮಾಡ್ಬೋದು ಮಾಡ್ಬೋದು.
ಇದೇ ಬೀಜ ಬೇಕಾದ್ರೆ ನಿಮ್ಮ ಬೀಜಕ್ಕೂ ಹಿಂಗೆ ಟ್ರೀಟ್ಮೆಂಟ್ ಮಾಡಿ ಚಲೋ ಬರ್ತದೆ.
ಯಾವ್ದನ್ನೂ ಬೆಳೀರಿ.
ಬರೋಬರ್.
ನಿಮ್ ಜಗತ್ನಾಗ ನಿಮಗ್ ಬಾಯಿಗೆ ಬರ್ಲಾರ್ದ ನಿಮ್ಗೆ ಹೆಸರು ಅಂತ ಹೇಳ್ರಿ, ಅದಕ್ಕೂ ಬೆಳೆದ್ರೆ ನನ್ ಗೊಬ್ಬರ ಗೊತ್ತಿದ್ದೀವಿ ಆಯ್ತು, ಗೊತ್ತಿರಬಾರ್ದು ನಿಮ್ಗೆ ಈಗ ಯಾವ್ದು ಏನ್ರಿ ಕಾಯಿ ಗೊತ್ತಿಲ್ಲ, ಅದಕ್ಕೂ ಹಾಕ್ರಿ ಅದು ಬೆಳೀತದೆ.
ಹಾ ಹಾ ಬರೋಬರಿ ಬರೋಬರ್. ಹಾ ಹಾ ಹಾ
ಎಲ್ಲಿ ತನ ಅಂದ್ರಿ ಅಣ್ಣಾರ, ನಿಮ್ಮ ಊರಾಗ ಗೊಡ್ ಗಿಡ, ಹೂವು ಕೊಡ್ಲಾರ ಕಾಯಿ ಕೊಡ್ಲಾರ ಗಿಡ, ಅದಕ್ಕೆ ಅಣ್ಣರ ಬಲ್ಲಿ ಗೊಬ್ಬರ ಬರ್ತದ, ಅದಕ್ಕೆ ಹಾಕ್ರಿ.
ಹೌದ್ರಿ. ಹ್ಮ್ ಹ್ಮ್ ಹೌದ್ರಿ. ಹ್ಮ್
ಅದು ಕಾಯಿ ಹೂವು ಕೊಟ್ರೆ ನಮ್ಮಲ್ಲಿ ಗೊಬ್ಬರ ಒಯ್ರಿ, ಎಲ್ಲಿ ಒಯ್ಬೇಡ್ರಿ.
ಹ್ಮ್ ಹಾಂ ಅದೇ
ಹಾ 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 ಬರ ಹ್ಮ್ ಹ್ಮ್ ಹೌದ್ರಿ ಹೌದ್ರಿ.
ಒಂದು ಇನ್ನೊಂದ್ರಿ, ಅಣ್ಣರ ಸಂಗಟ ಇದ್ದವ್ರು ಇದ್ದೀರಿ, ನಿಮ್ದು ಚಲೋ ಅಲ್ಲತ್ತ ಒಂದು ಮಾತು ಹೇಳ್ತೀನಿ, ರೈತರಿದ್ದೀರಿ ನೀವು. ಯಾವುದೇ ಗೊಬ್ಬರ ಅಣ್ಣ ಇದು ಹೇಳ್ಬಿಡ್ತೀನಿ
ಏ
ಯಾವುದೇ ಗೊಬ್ಬರ ತಗೋರಿ, ಒಂದು ಹತ್ತು ಕುಂಡ ಮಾಡಿ, ಹತ್ತು ಕುಂಡ ಖರ್ಚು ಮಾಡಲ್ಲ.
ಹ್ಮ್ ಹ್ಮ್
ನೀರಿನ ಬಾಟ್ಲಿ ತಗೋರಿ, ಮ್ಯಾಗ ಕೊಯ್ರಿ, ಕೆಳಗೊಂದು ತೂತ ಹಾಕ್ರಿ, ಒಂದು ಕುಂಡ ಹತ್ತದ್ರಾಗ ಖರ್ಚು ಮಾಡಬೇಡ್ರಿ.
ಹ್ಮ್ ಹೌದು ಹೌದ್ರಿ.
ಅದು ಹತ್ತಿಲ್ಲ ಇಪ್ಪತ್ತು ಮಾಡಿ ಏನು ಮಾಡ್ರಿ, ನಿಮ್ಮ ಹೊಲ್ದಂದು ಮಣ್ಣು ಒಂದೇ ನಮ್ನಿ ಮಣ್ಣು ಕಲಸಿ ಅದಕ್ಕೆ ಒಂದಕ್ಕೆ ಎಲ್ಲದಕ್ಕೆ ಹಾಕ್ರಿ.
ಹ್ಮ್ ಹೌದು. ಹ್ಮ್ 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 ಹ್ಮ್
ನಮ್ಮ Khuba Soil conditioner ಅದಕ್ಕೆ ಗೊಬ್ಬರ ಹಾಕ್ರಿ. ಹಾಕಿದ್ರೆ ಈಗ ಅಣ್ಣರ್ದಲ್ಲ ಗೊಬ್ಬರದ, ಇವ್ರದದ,
ಹ್ಮ್
ಹಾಂ ಬೇರೆ ಗೊಬ್ಬರ ಅವ್ರು ನೋಡ್ರಿ,
ಇವ್ರದದ, ಇವ್ರ ಯಾರ್ದದ ಅವ್ರವ್ರ ಹೆಸರು ಬರ್ರಿ, ಅವ್ರವ್ರ ಗೊಬ್ಬರ ಹಾಕ್ರಿ.
ಹ್ಮ್ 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 ಹ್ಮ್
ಅದ್ರ ಒಳಗೆ ಒಂದೊಂದು ಎರಿ ಹುಳ ಬಿಟ್ಟು ಬಿಟ್ಟು ಏನು ಮಾಡ್ರಿ, ಒಂದು ಟೊಮೆಟೊ ಬೀಜನೋ ಅಥವಾ ಯಾವ್ದ್ರ ತಪ್ಪಲು ಹಾಕ್ರಿ, ಯಾವ್ದ್ರಿ ಕೊತ್ತಂಬರಿ ಗೀತಂಬರಿ ಯಾವ್ದು ನಿಮ್ಮ ಮನ್ಸಿಗೆ ಬರ್ತದ
ಹೌದ್ರಿ. ಹ್ಮ್ ಹ್ಮ್
ಏನೇ ಟೆಸ್ಟ್ ಮಾಡಲಿ.
ಹ್ಮ್
ಅದು ನೀವು ಎಲ್ಲದಕ್ಕೆ ಎಡ್ಡೆಡ್ ಎಡ್ಡೆಡ್ ಬೀಜ ಹಾಕ್ರಿ.
ಹ್ಮ್ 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 ಹ್ಮ್
ಯಾವ ಗಿಡ ಚಲೋ ಬಂದು ಹುಳ ಉಳಿದು ಏನ್ರಿ ಎರಿ ಹುಳ ಉಳಿದು ಯಾವ್ದು ಬೆಳೆ ಚಲೋ ಬರ್ತದ ಆ ಮಗನ ಗೊಬ್ಬರ ತಗೋರಿ ಸಾಹೇಬ್ರೆ.
ಉಳ್ದು
ಹಾ ಹಾ ಬರೋಬರಿ ಬರೋಬರಿ, ಕರೆಕ್ಟ್ ಕರೆಕ್ಟ್.
ಹ್ಞೂ ಎರಿ ಹುಳ ಉಳಿದ್ರಿ ಫಲವತ್ತದಲ್ಲ.
ಏ ಬೆಳಿ ಚಲೋ ಬಂದದ, ಎರಿ ಹುಳ ಸತ್ತಂದ್ರ ಗೊಬ್ಬರ ಉಪಯೋಗಿಸ್ಬೇಡ್ರಿ.
ಬರೋಬರಿ.
ಏನ್ರಿ ಏನ್ ಹೇಳಕತ್ತೀನ್ರಿ ನಾ, ಬೆಳಿ ಚಂದ ಬಂದದ್ರಿ, ಎರಿ ಹುಳ ಸತ್ತದ ಉಪಯೋಗಿಸ್ಬೇಡ್ರಿ. ಒಂದು ನಂದು ಉಪಯೋಗಿಸ್ರಿ ಅಂತ ಹೇಳಲ್ಲ ನಿಮ್ಗ.
ಹಾಂ ಹೌದು, ಹೊಲ್ದಾಗ ಅದು ಪಾಯ್ಸನ್ ಐತಲ್ಲ.
ನೀವು ಯಾವ್ದೇ ಉಪಯೋಗಿಸ್ರಿ. ಯಾಕೆ
ಹ್ಮ್
ಯಾವ ಎರಿ ಹುಳ
ನೀವು ರೊಕ್ಕ ಒಂದು ಬೂಟ್ ತೊಗೋಬೇಕಾದ್ರೆ ಅಲ್ಲಿ ಹೋಗಿ ಏಸ್ ಸಲ ಹಿಂದ ಮುಂದ ಮಾಡ್ರಿ ಸಾಹೇಬ್ರೆ, ಮಾಡಿರಲ್ಲ, ಕೈದಾಗ ಹಿಡಿದು ಹಿಂಗ್ ಮಾಡ್ರಿ, ಕಾಲ ಹಾಕೊಂಡು ಓಡಾಡ್ರಿ, ಓಡಾಡ್ರಿ ಇಲ್ಲೋ.
ಹೌದ್ರಿ ಹೌದ್ರಿ ಹೌದ್ರಿ. ಹಾ ಹೌದ್ರಿ ಹೌದು. ಹಾ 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 ಹೌದು.
ಹಂಗೆ ಪರೀಕ್ಷೆ ಮಾಡಿ.
ಹಾ, ಅಂಡರ್ವೇರ್ ತೊಗೋಬೇಕಾದ್ರೆ ಹಿಂಗ ಹಿಂಗ ಐತಿ ನೋಡ್ರಿಲ್ಲ, ಹಾ ಆಗ್ತೀರಿ ಬೇಡ್ರಿ.
ಟೆಸ್ಟ್ ಮಾಡಿ. ಎಲ್ಲಿ ಕರೆಕ್ಟ್ ಕರೆಕ್ಟ್.
ಮತ್ ಗೊಬ್ಬರ ತೊಗೋಬೇಕಾದ್ರೆ ಇನ್ನೊಬ್ರದ್ದು ಯಾಕೆ ಮಾತು ಕೇಳ್ತೀರಿ?
ಹಾ ಹಾ ಬರೋಬರಿ.
ಅಲ್ಲ, ಪ್ರಾಕ್ಟಿಕಲ್
ಅಣ್ಣವ್ರ ರೆಸ್ಪೆಕ್ಟ್ ಅದ ಹೇಳ್ತಾರ, ಒಪ್ತೀನಿ.
ಹ್ಮ್ ಹೌದು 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 ಕರೆಕ್ಟ್ ಕರೆಕ್ಟ್.
ನೀವು ಮಾಡಿ ನೋಡಿ ನಿಮ್ಮ ಮನ್ಯಾಗ ಏನ್ ತಪ್ಪದ್ರಿ ಅಪ್ಪ?
ಬರೋಬರಿ ಬರೋಬರಿ ಸರ್.
ಟ್ರಯಲ್ ಮಾಡ್ರಿ.
ಇದ್ರ ಉತ್ತರ ಸಿಕ್ತ್ರಿ ನಿಮ್ಗ?
ಹ್ಮ್ ಹ್ಮ್
ತೊಗರಿ ಬೀಜದ ಒಳಗೆ ಎಲ್ಲಿ ಹುಳ ಬರ್ತದಂತ?
ಹ್ಮ್
ಅಂದ್ರೆ ಹೋದಾಗ ಉಳ್ದಿದ್ದು ತತ್ತಿ
ಹೂದಾಗ ಉಳ್ದಿದ್ದು,
ಇಲ್ಲ, ಹೋದ ಹೋದಾಗ ಬಂದಿದ್ರೆ ಹೇಳಿದ್ರಿ, ಹೋದಾಗ
ಹೂವು ಇಟ್ಟು
ಹೂದಾಗ
ಬಂದಿದ್ದು ಬಿಫೋರ್ ಮಾಡ್ತಾರೆ.
ತತ್ತಿ
ತತ್ತೀರಿ ಅಣ್ಣ, ಬೀಜದ ಹುಳ.
ಅದೇ
ಹಾ ಮುಂದೆ ಆತು ಮುಂದೆ ಬೀಜ ಏನೋ ಬಿಫೋರ್ ಮಾಡ್ಬೇಕು, ಹದಿನೈದು ದಿವಸ ಹೇಳ್ಬೇಕು.
ತತ್ತಿ ಇಟ್ಟು ಹೋಗ್ಯದ್ರಿ, ಅದು ತತ್ತಿ ಅಲ್ಲೇ ಒಳಗೆ ಮುಚ್ಕೊಂಡು ಅಳ್ಗೆ ಆಗ್ಯದ.
ನಾವು ಹಂಗೆ ಔಷಧಿ ಹೊಡೆಯೋ ಗುಣ ಇಲ್ಲ, ಭಾಳ ಆತೀವಿ ಹಂಗೆ ಮೊದಲೇ ಹೊಡೆದು.
ಹ್ಮ್
ನಿಮ್ಗೆ ಏನ್ ಹಂಗೆ ಪ್ರಶ್ನೆ ಇದ್ರ ನನ್ನ ನಂಬರ್ ಅದ ರೀ, ಅಣ್ಣಗೆ ಹೇಳ್ರಿ, ಇಲ್ಲ ಅಣ್ಣಗೆ ಜೀವ ತಿನ್ಬೇಡ್ರಿ,
ಅದಕ್ಕೆ ಕಂಡು ಹೌದು ಸರ್. ಆಯ್ತು ಆಯ್ತು. ಹಾಂ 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 ಹಾಂ
ಅದೇ ಡೈರೆಕ್ಟ್ ಮತ್ತೆ.
ನೀವು ಸೀದಾ ನನಗೆ ಫೋನ್ ಮಾಡ್ರಿ, ನನ್ನ ನಂಬರ್ ಅದ.
ಆಯ್ತು ಆಯ್ತು.
ನಿಮ್ಗೆ ಯಾವ ಬೆಳೆ ಜಗತ್ನಾಗ ಏನು ಬೆಳೆ ಮಾಡೋದ ಮಾಡಿ.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ, ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba Soil Conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba Soil Conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba Soil ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. ಖೂಬಾ ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು. ನ್ಯಾಚುರಲ್ ಹಾರ್ಟಿಕಲ್ಚರ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.